ಮಾನ್ಯ ಸಭಾಪತಿಗಳೇ, ಅವಕಾಶಕ್ಕಾಗಿ ಧನ್ಯವಾದಗಳು. ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 1067 ಸನ್ಮಾನ್ಯ ಕಂದಾಯ ಸಚಿವರಿಗೆ.
ಮಾನ್ಯ ಸಭಾಪತಿಯವರೇ, ಗೌರವಾನ್ವಿತರಿಗೆ ಉತ್ತರ ಒದಗಿಸಿಕೊಟ್ಟಿದ್ದೆ.
ಮಾನ್ಯ ಸಭಾಪತಿಗಳೇ, ಪೋಡಿಗಾಗಿ ಸಲ್ಲಿಕೆಯಾಗುವ ಅರ್ಜಿಗಳನ್ನು ಇತ್ಯರ್ಥಪಡಿಸಲು ಕಾಲಮಿತಿ ಇದೆಯೇ? ಯಾವ ಕಾಲಮಿತಿಯೊಳಗೆ ವಿಲಯ ಮಾಡದ ಎಷ್ಟು ಅಧಿಕಾರಿ ವಿರುದ್ಧ ಕ್ರಮ ಕೈಗೊಳ್ಳಲಾಗಿದೆ ಅಂತ ಕೇಳಲಾಗಿದೆ ಅಧ್ಯಕ್ಷರೇ. ಅದಕ್ಕೆ ಸಚಿವರಿತ ಉತ್ತರ ಬಂದಿದೆ, 4ರಿಂದ 6 ತಿಂಗಳಲ್ಲಿ ನಾವು ಇದನ್ನು ಹಿಂದೆ ಇತ್ಯರ್ಥ ಮಾಡ್ತಾ ಇದ್ವಿ, ಈಗ 1 ತಿಂಗಳಲ್ಲಿ ನಾವು ಪೂರ್ಣಗೊಳಿಸ್ತೀವಿ ಅಂತ ಹೇಳಿದರೆ ಅದಕ್ಕಾಗಿ ಸರ್ಕಾರಕ್ಕೂ ಮತ್ತು ಸಚಿವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಆದರೆ ಸನ್ಮಾನ್ಯ ಸಭಾಪತಿಗಳೇ, ನನ್ನ ಪ್ರಶ್ನೆ ಇರೋದು, ಈಗ ಸುಮಾರು ಅಧಿಕಾರಿಗಳು ಇದನ್ನ ಸರಿಯಾಗಿ ಸರ್ವೆ ಮಾಡ್ತಾ ಇಲ್ಲ, ಪೋಡಿ ಆಗ್ತಾ ಇಲ್ಲ, ಹಾಗಾಗಿ ಏನ್ ಕ್ರಮ ಕೈಗೊಂಡಿದ್ದೀರಿ ಅಂದ್ರೆ 1 ವರ್ಷದಿಂದ ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಈಗ ತಾನೇ ಮಾಲೂರು ತಾಲೂಕಲ್ಲಿ ಸನ್ಮಾನ್ಯ ಅನಿಲ್ ಕುಮಾರ್ ಹೇಳಿದ್ರು 4-5 ಪ್ರಕರಣಗಳು ಸರ್ವೆ ಇಲಾಖೆಯಲ್ಲಿ ಅವ್ಯವಹಾರ ನಡೀತಾ ಇದೆ, ದಂಧೆ ನಡೀತಾ ಇದೆ ಅಂತೇಳಿ. ಆದ್ರೆ ಮೊನ್ನೆ ನೂತನವಾಗಿ ಒಂದು ಸುತ್ತೋಲೆ ಹೊರಡಿಸಿದ್ರೆ ಆ ಸುತ್ತೋಲೆಯಲ್ಲಿ ಮಾಲೂರು ತಾಲೂಕನ್ನ ಮಾದರಿಯಾಗಿಟ್ಕೊಂಡು ಅಲ್ಲಿ ತುಂಬಾ ಚೆನ್ನಾಗಿ ನಡೀತಾ ಇದೆ, ಹಾಗಾಗಿ ಅದನ್ನು ಒಂದು ಮಾದರಿಯಾಗಿ ಇಟ್ಕೊಂಡು ಮಾಡಿದ್ದಾರೆ ಅಧ್ಯಕ್ಷೆ. ನಾನು ಯಾಕೆ ಸಭಾಪತಿಗಳು ಇದನ್ನ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ತಾ ಇದ್ದೇನೆ ಅಂದ್ರೆ, ಇಲ್ಲಿ ಸುಮಾರು ಏನು ಇವತ್ತು ಅರ್ಜಿಗಳು ಬಂದಿದ್ದಾವೆ 6,62,825, ವಿಲಯಗೊಳಿಸಿದ ಅರ್ಜಿಗಳ ಸಂಖ್ಯೆ 5,33,545, ಬಾಕಿ ಇರುವ ಅರ್ಜಿಗಳ ಸಂಖ್ಯೆ 1,29,280. ಸಭಾಪತಿಗಳೇ, ನನಗೆ ಮಾಹಿತಿ ಇರೋ ಪ್ರಕಾರ ನನ್ನ ಹತ್ರ ಬಂದಿರೋ ದೂರುಗಳೇ ಸುಮಾರು 8-9 ಇದೆ. ಸುಮಾರು 5-6 ವರ್ಷಗಳಿಂದ ಸರಿಯಾದ ದಾಖಲಾತಿಗಳಿದ್ದಾವೆ, ಆದ್ರೆ ನಮ್ಮಲ್ಲಿ ಇದುವರೆಗೂ ಸರ್ವೆ ಆಗಿಲ್ಲ, ಪೋಡಿ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ ಸಭಾಪತಿಗಳೇ. ಆದ್ರೆ ಇಲ್ಲಿ ಏನ್ ನಡೀತಾ ಇದೆ ಸಭಾಪತಿಗಳೇ, ಏನು ಇವತ್ತು ರೈತರು ಹೋಗ್ತಾ ಇದ್ದಾರೆ ಸಭಾಪತಿಗಳೇ, ನಾವು ಸರ್ವೆ ಮಾಡಬೇಕು, ಪೋಡಿ ಮಾಡಿಸ್ಬೇಕು, ದುರಸ್ತಿ ಮಾಡಿಸ್ಬೇಕು ಅಂದ್ರೆ ಆ ರೈತರದ್ದಾಗ್ತಾ ಇಲ್ಲ ಸಭಾಪತಿಗಳೇ. ಏನಿಲ್ಲ, 5,33,545 ಆಗಿದ್ದಾವೆ. ಇದರ ಹಿಂದೆ ಒಂದು ಷಡ್ಯಂತ್ರ, ಒಂದು ರಿಯಲ್ ಎಸ್ಟೇಟ್ ಅವರು ಮತ್ತು ಮಧ್ಯವರ್ತಿಗಳದ್ದು ನಡೀತಾ ಇದೆ ಸಭಾಪತಿಗಳೇ. ಒಂದು ಲ್ಯಾಂಡ್ ಅನ್ನ ಅಗ್ರಿಮೆಂಟ್ ಮಾಡ್ಕೊಂತಾರೆ, ಅಲ್ಲಿ 1 ಕೋಟಿ ವ್ಯಾಲ್ಯೂ ಇರುತ್ತೆ, 50 ಲಕ್ಷಕ್ಕೆ ಅಗ್ರಿಮೆಂಟ್ ಮಾಡ್ಕೊಂತಾರೆ. ಆ ಪೋಡಿ ಆಗೋಷ್ಟರಲ್ಲಿ ಮತ್ತೆ 2-3 ವರ್ಷ ಆಗುತ್ತೆ, ಅದ್ರ ವ್ಯಾಲ್ಯೂ 3 ಕೋಟಿಗೆ ಹೋಗಿರ್ತದೆ, 1 ಕೋಟಿಗೆ ರಿಜಿಸ್ಟ್ರೇಷನ್ ಮಾಡ್ಕೊಂತ ಇದ್ದಾರೆ. ಇದರಲ್ಲಿ ಏನು 5,33,540 ಆಗಿದೆ, ಅದ್ರಲ್ಲಿ ಸುಮಾರು 90% ಈ ರೀತಿ ಆಗ್ತಾ ಇದೆ ಅಧ್ಯಕ್ಷರೇ. ಹಂಗಾಗಿ ಸನ್ಮಾನ್ಯ ಮಂತ್ರಿಗಳಲ್ಲಿ ವಿನಂತಿ ಮಾಡ್ತೀನಿ, ಇದಕ್ಕೇನಾದ್ರೂ ಏನು ಈ PTCL ಅಲ್ಲಿ ಲ್ಯಾಂಡ್ ಏನು ನಾವು ಗ್ರಾಂಟ್ ಮಾಡ್ತೀವಿ, ಕನಿಷ್ಠ 15 ವರ್ಷ ಪರಭಾರೆ ಮಾಡಬಾರ್ದು ಅಂತಿದೆ, ಆ ರೀತಿಯನ್ನ ಮಾಡೋಕ್ಕಾಗುತ್ತಾ ಅಂತ. ಮತ್ತು ಈ ಒಂದು ಏನು ಈ ಅಕ್ರಮಗಳು ನಡೀತಾ ಇದ್ದಾವೆ, ನಾನೇನು ಹೇಳ್ತಾ ಇದ್ದೀನಿ, ಈಗ ಸನ್ಮಾನ್ಯ ಅನಿಲ್ ಕುಮಾರ್ ಹೇಳಿದ್ರು ಬರೀ ಮಾಲೂರು ತಾಲೂಕಲ್ಲಿ 5-6 ಪ್ರಕರಣಗಳಿದ್ರು.
ಅಲ್ಲ, ಇರ್ಲಿ.
ನಾನು ಸಚಿವರಲ್ಲಿ ಕೇಳ್ತಾ ಇದ್ದೀನಿ, ಒಂದು ವರ್ಷದಲ್ಲಿ ಎಷ್ಟು ನೀವು ಈ ತರ ಅಧಿಕಾರಿಗಳಿಗೆ ಶಿಕ್ಷೆ ಕೊಟ್ಟಿದ್ದೀರಾ ಅಂತ.
ಹತ್ರ ಕೇಳೋಣ.
ಇದು ಸರ್ವೆ ಇಲಾಖೆಯಲ್ಲಿ ಪೋಡಿಗೆ ತುಂಬಾ ದೊಡ್ಡ ಮಟ್ಟದಲ್ಲಿ ದಂಧೆ ನಡೀತಾ ಇದೆ. ಅದು ಈಗ ಈಗಿನ ಸರ್ಕಾರ ಅಲ್ಲ, ಹಿಂದಿನ ಸರ್ಕಾರ ನಡೀತಾ ಇದೆ.
ಸಚಿವರು
ಹಾಗಾಗಿ ಸಚಿವರು ಇದಕ್ಕೆ ಕ್ರಮ
ಹೇಳ್ಬಿಡಿ, ಕೂತ್ಕೊಳ್ಳಿ
ಹಿಂದಿನ ಸರ್ಕಾರದಲ್ಲಿ
ಕೈಗೊಳ್ಳಬೇಕು ಅಂತ ವಿನಂತಿ ಮಾಡ್ತೀನಿ.
ಹೇಳಿ.
ನಡೆದಿತ್ತು, ಈಗೂ ನಡೀತಾ ಇದೆ. ಮಾನ್ಯ ಸದಸ್ಯರು ಅದನ್ನ ಏನು ಮಾಡೋದು ಬೇಡ. ಕೆಳ ಹಂತದಲ್ಲಿ ಭ್ರಷ್ಟಾಚಾರ ಕಂಟ್ರೋಲ್ ಮಾಡೋದು ಸಲೀಸಿಲ್ಲ, ಆದ್ರೆ ನಾವೆಲ್ಲ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ ಸಭಾಪತಿಗಳೇ. ಪೋಡಿಯಲ್ಲಿ ಎರಡು ಇದೆ ಸಭಾಪತಿಗಳೇ. ಒಂದು ಸರ್ಕಾರಿ ಜಾಗದಲ್ಲಿ ಮಂಜೂರಾಗಿರ್ತಕ್ಕಂಥದ್ದು, ಇದನ್ನ ದುರಸ್ತ್ ಅಂತ ಕರಿತೇವೆ, ದುರಸ್ತ್ ಪೋಡಿ. ಇನ್ನೊಂದು ಖಾಸಗಿ ಜಮೀನಿನಲ್ಲಿ ಪೋಡಿ, ಅದಕ್ಕೆ ಬರೀ ರೆಗ್ಯುಲರ್ ಪೋಡಿ ಅಂತ ಕರಿತೇವೆ. ಸೊ ಎರಡು ವಿಧಾನ ಇರುತ್ತೆ. ಈಗ ಖಾಸಗಿ ಜಮೀನಲ್ಲಿ ಬಂದಾಗ ಅದು ಲವೆನಿಯಲ್ಲಿ ನಾವು ಸ್ಕೆಚ್ ಮಾಡಿಕೊಡ್ತೇವೆ, ಅದನ್ನ ನಂತರ ಪೋಡಿ ಆಗುತ್ತೆ. ಅದು ಸ್ವಲ್ಪ ಸರಳವಾಗಿ ಆಗ್ತಾ ಇದೆ. ಅಲ್ಲಿ ಯಾಕೆ ವಿಳಂಬ ಆಗುತ್ತೆ ಅಂದ್ರೆ, ಅಲ್ಲಿ ಆ ಖಾಸಗಿ ನಂಬರಲ್ಲಿ ಇರೋದೇ 20 ಎಕರೆ, ಆದ್ರೆ ಪಾಣಿಗಳು 23 ಎಕರೆಗೆ ಓಡ್ತಾ ಇದೆ ಅಂದಾಗ ಅದು ಮಿಸ್ ಮ್ಯಾಚ್ ಆಗುತ್ತೆ. ಅಥವಾ ಅಲ್ಲಿ ಎ ಖರಾಬು ಬಿ ಖರಾಬು ಮಿಕ್ಸಪ್ ಆಗಿದ್ರೆ ಅದು ಕೂಡ ಮಿಸ್ ಮ್ಯಾಚ್ ಆಗುತ್ತೆ. ಸೊ ಆ ಮಿಸ್ ಮ್ಯಾಚ್ ಪ್ರಕರಣಗಳನ್ನ ನಾವು ತಹಶೀಲ್ದಾರು AC ಕೋರ್ಟ್ಗೆ ಹಾಕಿ ಇತ್ಯರ್ಥ ಮಾಡಿ ಮಾಡಬೇಕಾಗುತ್ತೆ. ಹಿಂದೆ ಎಲ್ಲ ದಾಖಲೆಗಳಲ್ಲಿ ಹೆಚ್ಚು ಕಮ್ಮಿ ಆಗಿರೋದ್ರಿಂದ ಅದರಲ್ಲಿ ಸ್ವಲ್ಪ ವಿಳಂಬ ಆಗುತ್ತೆ. ದಾಖಲೆ ಅದು ಸರಿ ಇದ್ರೆ ಪ್ರೈವೇಟ್ ನಂಬರ್ಗಳಲ್ಲಿ ಅದರಲ್ಲಿ ಏನು ಬಹಳ ವಿಳಂಬ ಆಗೋದಿಲ್ಲ. ಅಂಥವೆಲ್ಲಾನು ಸರಾಸರಿ 28ರಿಂದ 34, 38 ದಿನ, 24ರಿಂದ 38 ದಿನಗಳ ಒಳಗಡೆ ಸರಾಸರಿ ವಿಲೆ ಆಗ್ತಾ ಇದೆ. ಸಮಸ್ಯೆ ಜಾಸ್ತಿ ಇರೋದು ಎಲ್ಲಿ ಅಂದ್ರೆ, ಸರ್ಕಾರಿ ಜಮೀನಲ್ಲಿ ಕಾಲಾನುಕಾಲದಿಂದ ಮಂಜೂರಾಗಿದ್ದು ಅವುಗಳು ದುರಸ್ತ ಆಗೋದ್ರಲ್ಲಿ ಬಹಳ ತೊಂದರೆ ಆಗ್ತಾ ಇದೆ. ಇದಕ್ಕೆ ಹಿಂದೆ 1 to 5 ಮಾಡಬೇಕು ಅಂತ ಒಂದು ಸರ್ಕಾರದ ತೀರ್ಮಾನ ಮಾಡಿದೆ. 1 to 5 ಬಹಳ ಜಟಿಲವಾಗಿತ್ತು, ಈಗ ಬಹಳ ಸರಳೀಕರಣ ಮಾಡಿದ್ದೇವೆ ಸಭಾಪತಿಗಳೇ. 5 ದಾಖಲೆಗಳು ಕಡ್ಡಾಯ ಅಂತ ಇತ್ತು, ಆಗ ಈಗ ಅದನ್ನ 3 ದಾಖಲೆ ಕಡ್ಡಾಯ ಇದ್ರೆ ಸಾಕು ಅಂತ ಕಡಿಮೆ ಮಾಡಿದ್ದೇವೆ. ಆ ಹಿಂದೆ DDLRಗೆ ಹೋಗ್ಬೇಕು, ACಗೆ ಹೋಗ್ಬೇಕಿತ್ತು ಇತ್ತು, ಈಗ ಅದನ್ನ ತಹಶೀಲ್ದಾರ್ ಹಂತದಲ್ಲೇ ಅಂತಿಮ ಮಾಡುವಂತೆ ಮಾಡಿ ಇದನ್ನೆಲ್ಲ ಪೇಪರ್ ಕಡತ ಮಾಡ್ತಾ ಇದ್ರು, ಈಗ ಆನ್ಲೈನ್ ಅಲ್ಲಿ ಕಡತ ಮಾಡುವಂತ ಅದನ್ನ ಮಾಡಿ ಸುಮಾರು 1,26,000 ಸರ್ಕಾರಿ ಜಮೀನುಗಳಲ್ಲಿ ಮಂಜೂರಾಗಿದೆ ಅನ್ನುವಂಥ ಮಾಹಿತಿಯನ್ನ ನಾವು ಕಲೆ ಹಾಕಿದ್ದೇವೆ. 1,26,000 ಸರ್ಕಾರಿ ಜಮೀನುಗಳಿಗೆ ಪೋಡಿ ಮಾಡುವಂತಹದ್ದು ಅವಶ್ಯಕತೆ ಇದೆ ಅಂತ ನಾವೀಗ ಲೆಕ್ಕ ಹಾಕಿದ್ದೇವೆ. 1,26,000ದಲ್ಲಿ ಎಷ್ಟು ಜನ ಇರ್ಬೋದು ಅಂತ ಕೇಳಿದ್ರೆ, ಬಹುಶಃ ಒಂದ್ ನಂಬರಲ್ಲಿ 10 ಅಂತ ಹೇಳಿದ್ರೆ ಒಂದು 12ರಿಂದ 15 ಲಕ್ಷ ಜನಕ್ಕೆ ದುರಸ್ತ ಆಗುವಂತಹದ್ದು ಬಾಕಿ ಇದೆ. ಈಗ ರಾಜ್ಯದಲ್ಲಿ ಅವರು ಬಂದು ಇಷ್ಟು ದಿನ ಅರ್ಜಿ ಕೊಟ್ಟು ದುರಸ್ತ್ ಮಾಡಿಸ್ಕೋಬೇಕಾಗಿತ್ತು, ಏಕ ವ್ಯಕ್ತಿ ಪೋಡಿ ಅಂತ ಕರೀತಾ ಇದ್ರು. ಈಗ ಅದನ್ನ ಬದಲಾವಣೆ ಇದೆ, ಅದು ಆಪ್ಷನ್ನು. ಅದರ ಜೊತೆಗೆ ಏನ್ ಮಾಡಿದ್ದೇವೆ, ಈಗ ಸರ್ಕಾರನೇ ಇವುಗಳನ್ನ ಪೋಡಿ ಮಾಡಿಕೊಡುವಂತ ಅಭಿಯಾನವನ್ನ ಆಲ್ರೆಡಿ ನನ್ನ ಭೂಮಿ ಅಂತೇಳಿ ನಾವು ಶುರು ಮಾಡಿದ್ದೇವೆ. 1,29,000 ಏನು ದುರಸ್ತಿಗೆ ಬಾಕಿ ಉಳಿದಿದ್ದಾವೆ ಅದರ ಪೈಕಿ ಈಗಾಗಲೇ ಸುಮಾರು 27,600 ನಂಬರ್ಗೆ 1 to 5 ಮಾಡಿದ್ದೇವೆ. ಆಲ್ರೆಡಿ 27,600 ನಂಬರ್ಗೆ 1 to 5 ಮಾಡಿದ್ದೇವೆ. ಬಹುಶಃ ಇನ್ನು 6 ತಿಂಗಳ ಒಳಗಡೆ ಈ 1,26,000 29,000 ಏನಿದೆ ಇದರಲ್ಲಿ ಆಲ್ಮೋಸ್ಟ್ 80%ಗೆ ಸರ್ಕಾರನೇ 1 to 5 ಮಾಡುತ್ತೆ. ಯಾರು ಅರ್ಜಿ ಕೊಡೋ ಅವಶ್ಯಕತೆ ಇಲ್ಲ. 80% ನಂಬರ್ಸ್ಗೆ ನಾವೇ ಇನ್ನೊಂದು 6 ತಿಂಗಳಲ್ಲಿ 8 ತಿಂಗಳಲ್ಲಿ 1 to 5 ಮಾಡ್ತೇವೆ. ಅದನ್ನ ದುರಸ್ತ್ ಮಾಡೋಕ್ಕೂ ಕೂಡ ಪುಷ್ ಮಾಡ್ತಾ ಇದ್ದೇವೆ. ಹೋದ ವಾರ ನಾನು ಮಂಡ್ಯದಲ್ಲಿ ಇದ್ದೆ, ನಾಗಮಂಗಲದಲ್ಲಿ. ಇಡೀ ಹೋದ ವರ್ಷ ಬರೀ 100 ದುರಸ್ತಾಗಿದೆ. ಈಗ ಮಂಡ್ಯದಲ್ಲಿ 15 ದಿನದಲ್ಲಿ 721 ದುರಸ್ತ್ ಮಾಡಿಕೊಟ್ಟಿದ್ದೇವೆ. ಹೋದ ಇಡೀ ವರ್ಷ 100 ಆಗಿತ್ತು, ಈಗ 15 ದಿನದ ಈಚೆಗೆ 721 ಮಾಡಿದ್ದೇವೆ. ಇದೇ ತರ ಕ್ಯಾಂಪೇನ್ ಮೋಡಲ್ಲಿ ಇಡೀ ರಾಜ್ಯದಲ್ಲಿ ಮಾಡ್ತಾ ಇದ್ದೇವೆ. ಸೊ ನೋಡೋಣ, ಈಗ 15 ಲಕ್ಷದಲ್ಲಿ ಅಷ್ಟು ಮಾಡ್ತೀನಿ ಅಂತ ಹೇಳಕ್ ಆಗಲ್ಲ, ಯಾಕಂದ್ರೆ ಅವ್ರದ್ದು ದಾಖಲೆಗಳು ಸರಿ ಇದೆಯಾ ಇಲ್ವಾ ಅಂತ ನೋಡ್ಬೇಕು. ಒಂದು 50%ಗೆ ಸರಿ ಇದೆ ಅನ್ನುವಂಥದ್ದು ನನ್ನ ಮಾಹಿತಿ. ಅಟ್ಲೀಸ್ಟ್ 50% ಜನಕ್ಕಾದ್ರೂ ಇನ್ನು ಒಂದು ವರ್ಷದಲ್ಲಿ ದುರಸ್ತ್ ಮಾಡಿಕೊಡೋ ಅಭಿಯಾನ ನನ್ನ ಭೂಮಿ ಅಂತ ನಾವು ಆರಂಭ ಮಾಡಿದ್ದೇವೆ. ಎಷ್ಟು ಸಾಧ್ಯ ಆದ್ರೆ ಅಷ್ಟು ಮಾಡ್ತೇವೆ.
ಓಕೆ,
ಆಗದೆ ಇದನ್ನ ಮುಂದೆ ಏನ್ ಸಮಸ್ಯೆ ಇದೆ ಅಂತ ನೋಡ್ಕೊಂಡು ಅವತ್ತು ತೀರ್ಮಾನ ಮಾಡ್ತೇವೆ ಸಭಾಪತಿಗಳು.
ಹೇಳಿ.
ಸನ್ಮಾನ್ಯ ಸಭಾಪತಿಗಳೇ, ಈ 1 to 5 ಆಗೋದೇ ಸ್ವಲ್ಪ ಕಷ್ಟ ಇತ್ತು, ಈಗ 1 to 5 ನಾವೇ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ನಾನು ಸನ್ಮಾನ್ಯ ಮಂತ್ರಿಗಳನ್ನ ವಿನಂತಿ ಮಾಡಿದೆ ಅಂದ್ರೆ 1 to 5 ಆಗಿ 2 ವರ್ಷ ಆಗಿದೆ, ಯಾಕೆ ವಿಳಂಬ ಮಾಡ್ತಾ ಇದ್ದಾರೆ ಅಧಿಕಾರಿಗಳು ಅಂತ.
ಸರಿ, ಹೇಳಿ.
ಮಧ್ಯವರ್ತಿಗಳು ಹೋಗಿ ಹೋದ್ರೆ ಅಲ್ಲಾಗುತ್ತೆ.
ಅಲ್ಲ, ಅದ್ ಬಿಡಿ, ಈಗ 1 to 5 ಆಗಿದೆ, 2 ವರ್ಷ ಆಗಿಲ್ಲ, ಪ್ರಶ್ನೆ ಅಷ್ಟೇ.
ಸಭಾಪತಿಗಳೇ, ಈಗ ನಾನು 1 to 5 ಮಾಡ್ತಾ ಇರೋದು, ದುರಸ್ತ್ ಮಾಡ್ತಾ ಇರೋದು ಯಾವ ಕೇಸುಗಳಂದ್ರೆ 1978ನೇ ಇಸ್ವಿಯಲ್ಲಿ ಮಂಜೂರಾಗಿರೋ ಕೇಸು, 62ನೇ ಇಸ್ವಿಯಲ್ಲಿ ಮಂಜೂರಾಗಿರೋ ಕೇಸಿಗೂ ಈಗ ಮಾಡ್ತಾ ಇದ್ದೇನೆ. ಇಲ್ಲಿವರೆಗೂ ಬಂದವರು ಯಾಕೆ ಮಾಡ್ಲಿಲ್ಲ ಅಂತ ಅವ್ರು ಕೇಳಬೇಕು, ಯಾರು ಕೇಳಲಿಲ್ಲ. ಈಗ ನಾವು ಮೇಲ್ ಹಾಕೋ ಇವೆಲ್ಲ ಚಾಪೆ ಕೆಳಗಡೆ ಮುಚ್ಚೋಗಿದ್ದಂತ ಇಶ್ಯೂಗಳು ಎಳೆದು ಮೇಲ್ ಹಾಕೊಂಡು ನಾವು ಕ್ಯಾಂಪೇನ್ ಮಾಡಲ್ ಮಾಡ್ತಾ ಇದ್ದೇವೆ. ಅವ್ರು ಹೇಳೋದು ನಿಜ, ಇಲ್ಲ ಅಂತಲ್ಲ. ಅವೆಲ್ಲ ನ್ಯೂನ್ಯತೆಗಳು, ಶೋಷಣೆಗಳು ಇದ್ದಾವೆ, ಯಾವುದೂ ಇಲ್ಲ. ಅದಕ್ಕೆ ಈಗ ನಾವು ಕ್ಯಾಂಪೇನ್ ಮೋಡಲ್ಲಿ ಮಾಡಿದಾಗ ಎಷ್ಟು ಸಾಧ್ಯ ಇದೆ ಅಷ್ಟು ಆಗೋಗ್ಲಿ ಅನ್ನುವಂಥದ್ದು. ಯಾಕೆಂದ್ರೆ ಈಗ ಇಷ್ಟು ದಿನ ಯಾಕೆ ಇಟ್ಕೊಂಡು ಏಕ ವ್ಯಕ್ತಿ ಒಬ್ರು ಬರಬೇಕು, ನಂದು ದುರಸ್ತ್ ಮಾಡ್ಕೊಡಿ ಅಂತ ಅರ್ಜಿ ಕೊಡ್ಬೇಕು, ಅರ್ಜಿ ಕೊಟ್ಟೊಂದು ಮಾತ್ರ ಮಾಡ್ತಾರೆ, ಅದು ಬರೀ ಅರ್ಜಿ ಮೇಲೆ ಕೆಲಸ ಆಗಲ್ಲ, ಬೇರೆ ಬೇರೆ ಎಲ್ಲ ನೋಡ್ಬೇಕು ಮಾಡ್ಬೇಕು.
ಸರಿ,
ಅದೆಲ್ಲ ಬೇಡ ಅಂತ ನಾವೇ ಈಗ ಕ್ಯಾಂಪೇನ್ ಮೋಡಲ್ ಮಾಡ್ತಾ ಇದ್ದೇವೆ. ಎಲ್ಲ ಪರ್ಫೆಕ್ಟ್ ಅಂತ ನಾನು ಹೇಳೋದಿಲ್ಲ, ಎಷ್ಟು ಸಾಧ್ಯನೋ ಅಷ್ಟು ಮಾಡೋಣ. ಉಳಿದಿದ್ದು ಆಮೇಲೆ ನಾವು case by case follow up ಮಾಡ್ತೇವೆ ಸಭಾಪತಿಗಳೇ.
ಓಕೆ.
ಸಭಾಪತಿಗಳೇ, ಮಂಡ್ಯದ ಉದಾಹರಣೆ ಕೊಟ್ಟರು, ತುಂಬಾ ಅಭಿನಂದನೆಗಳು.
ಭೀಮಾರಾವ್ ಬಸವರಾಜ್, ಓಕೆ, ಆಯ್ತಾಯ್ತು ಆಯ್ತಾಯ್ತು, ಕೂತ್ಕೊಳ್ಳಿ.
ಸಭಾಪತಿಗಳೇ, ನಾನು ಒಂದೇ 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 ರಾಜ್ಯದಲ್ಲಿರೋ ಪೋಡಿ ಮುಕ್ತ ಗ್ರಾಮಗಳು ಕನಿಷ್ಠ.
ಭೀಮಾರಾವ್ ಬಸವರಾಜ್ ಪಾಟೀಲ್, ಇಲ್ಲ ಇಲ್ಲ ಇಲ್ಲ, ಖಂಡಿತ ಕೂತ್ಕೊಳ್ಳಿ. ಇಲ್ಲ, ಆಯ್ತು, ನಿಮ್ದು ಮುಗ್ದಾಗಿದೆ.